ಎಲ್ಲರೂ ಯಾಕೆ ವಿಡಿಯೋ ಲೇಟಾಗಿ ಹಾಕ್ತೀರಾ ತುಂಬ ಅಂತ ಕೇಳ್ತಾ ಇದ್ದೀರಾ. ಬೆಳಗ್ಗೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ, ಬೇಗ ವಿಡಿಯೋಸ್ ಹಾಕಿ ಅಂತ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ನಮಗೂ ಇಂಟ್ರೆಸ್ಟ್ ಇರಬೇಕಲ್ಲ. ನನಗೆ ಯಾಕೋ ಚಾನಲ್ ನಡೆಸ್ಬೇಕಂದ್ರೇ ಬೇಜಾರಾಗ್ತಾಯಿದೆ, ಅದಕ್ಕೆ ವಿಡಿಯೋಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಆದರೂ ನಮ್ಮ ವ್ಯೂವರ್ಸಲ್ಲಿ ಕೆಲವೊಬ್ಬರು ನನಗೆ ತುಂಬ ಇಷ್ಟನೇ ಆಗಿರೋರಿದ್ದಾರೆ. ಯಾಕಂದರೆ ಫಸ್ಟಿಂದ ಸಪೋರ್ಟ್ ಮಾಡ್ಕೊಂಬರ್ತಾ ಇದ್ದಾರೆ ಅವ್ರು ನನಗೆ. ಅವ್ರುಗಳಿಗೋಸ್ಕರ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ ಏನೋ ಅನಿಸುತ್ತೆ ಒಂದೊಂದ್ಸತಿ. ವಿ ಚಾನಲ್ ನೆನ್ಸ್ಕೊಂಡ್ರೆ ಏನೋ ಒಂಥರ ನನಗೆ ಬೇಕಾಬಿಟ್ಟಿ ಆಗಿಬಿಟ್ಟಿದೆ. ಏನಕ್ಕೆ ವೀಡಿಯೋಸ್ ಮಾಡೋದು ಬೇಡ ಅಂತ. ಏನು ಮಾಡೋದು, ಲೈಕು ಇಲ್ಲ, ಕಮೆಂಟು ಬರೋದೇ ಸಾಕು. ಕಮೆಂಟ್ ನೋಡಿದ್ರೇ ಒಂಥರ ನನಗೆ ಖುಷಿ, ಆದರೆ ಲೈಕ್ಸೇ ಇಲ್ಲ. ಅಲ್ಲಿ ಒಂದು ಮುನ್ನೂರು ನಾನ್ನೂರು ವ್ಯೂಸ್ ಆಗಿದ್ದರೆ ಇಲ್ಲಿ ಲೈಕ್ ಬಂದಿರೋದೇ ಎಂಬತ್ತು ತೊಂಬತ್ತು, ಲೈಕ್ಸ್ ಇಲ್ಲ. ಆಮೇಲೆ ವ್ಯೂಸ್ ಅಂತೂ ಇಲ್ಲವೇ ಇಲ್ಲ. ನನ್ನ ಮಾತು ಸುಳ್ಳಾದರೆ ಒಂದು ಸತಿ ಚಾನಲ್ ಚೆಕ್ ಮಾಡಿ, ಸಬ್ಸ್ಕ್ರೈಬರ್ ಅಂತೂ ಇಲ್ಲೇ ಇಲ್ಲ ಬಿಡಿ. ಅದಕ್ಕೆ ನನಗೆ ತುಂಬಾ ಬೇಜಾರಾಗುತ್ತೆ, ವಿಡಿಯೋಸ್ ಮಾಡೋದೇ ಬೇಡ ಅಂತ ಅನಿಸ್ಬಿಡುತ್ತೆ. ಆದರೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ ಕೆಲವೊಂದಿಷ್ಟು ಜನ, ಅವ್ರಿಗೋಸ್ಕರ ನಾನು ಫ್ರೀ ಟೈಮ್ ಇದ್ದಾಗ ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಚಾನಲ್ ಬಿಡಬೇಕಂತ ಡಿಸೈಡ್ ಮಾಡಿದ್ದೀನಿ, ನೋಡೋಣ. <laughs> ದಿನೇ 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 ವಿಡಿಯೋಸ್ ಕಡಿಮೆ ಮಾಡ್ತಾ ಮಾಡ್ತಾ ಚಾನಲ್ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ ಮೇಲೆ ನನಗೆ ಇಂಟ್ರೆಸ್ಟ್ ಹೊರಟೋಗಿದೆ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ, ಇವರೇನಪ್ಪ ಯಾವ ಕತೆನೂ ಎಂಡ್ ಮಾಡಲ್ಲ, ಅರ್ಧದಲ್ಲೇ ಬಿಟ್ಟು ಹೋಗ್ತಾರೆ ಅಂತ. ದಯವಿಟ್ಟು ಒಂದು ವೇಳೆ ನನ್ನ ಚಾನಲ್ ಸ್ಟಾಪ್ ಮಾಡಿದ್ರು ಯಾರೂ ಬೇಜಾರಾಗಬೇಡಿ. ನಾನು ಇವಾಗ ಈಗಲೇ ಹೇಳ್ತಾ ಇದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ ಚಾನಲ್ ನಡೆಸೋಕ್ಕೆ.
ಏ ರುದ್ರ, ರುದ್ರ, ಏನ್ ಮಾಡ್ತಾ ಇರೋದು ಇಬ್ರು?
ಅಪ್ಪ ಅತ್ತ ನಾನು ಅಣ್ಣಯ್ಯ.
ಆಟ ಆಡ್ತಾ ಇದ್ದೀರಾ?
ಹೌದಪ್ಪ, ಆಟ ನಾನು. ಹ್ಮ್ ಗೊತ್ತಾಯ್ತದ್ನ.
ಓ, ಬಸಾಯಿ ತಾತನ ಜೊತೆಗೆ ಆಡ್ತಾ ಇದೀಯೇನಾ?
ಹ್ಮ್.
ಏನದು ಕೈಯಾಗಿರೋದು?
ಇದೇಳೆ ಇದೇಳೆ.
ಇಡ್ಲಿನಾಗ ಆಟ ಆಡ್ತಾ ಇದ್ದೀರಾ? ಲೇ, ತಿನ್ನೋದು ಬಿಟ್ಬಿಟ್ಟು ಯಾಕೆ ಇಡ್ಲಿನಾಗ ಆಟ ಆಡ್ತಾ ಇರೋದು?
ಅಯ್ಯೋ ದೊರಪ್ಪ, ಇದು ತುಳ್ಳು ತುಳ್ಳು. ಹ್ಞೂ, ಚಿನ್ನಕ್ಕೆ ಆಟಲ್ಲ ನಮ್ಮ ಕೈಯಾಗ.
ಹೌದೇ? ಅಷ್ಟು ಗಟ್ಟಿಗೆ ಮಾಡ್ಬಿಟ್ಟವ್ರಾ?
ಹ್ಞೂ, ಸವಿತಮ್ಮನು ಮಾರಿರೋದು ಕುಳ್ಳು ಕುಳ್ಳು.
ಶಿಕೋನೆ,
ಗೌತಿಚ ರುದ್ರನಲ್ಲ.
ಏ ರುದ್ರ, ಚಿಕ್ಕೋನ್ ಬಂದನ್ ಬಾ. ಏನಪ್ಪ ಇಷ್ಟೊತ್ತಿಗೆ?
ಅದೇ ನಮ್ಮ ಅಪ್ಪನ ಹೇಳಿದ್ವು, ಅದೇ ಗೃಹಪ್ರವೇಶದ್ದು ಪತ್ರಿಕೆಗಳು ಎತ್ಕೊಂಬರಕ್ಕ ಹೋಗ್ರಿ, ಆ ರುದ್ರನ್ ಕೇಳಿದ್ದೀನಿ ಅಂತ ಹೇಳಿದ್ನ.
ಹೌದಾ? ಅವನು ಬೆಳಗ್ಗೆ ಅಂತ ಇದ್ನು ಶಿವನ್ ಕೂಡ, ಏ ಪತ್ರಿಕೆಗಳು ಎತ್ಕೊಂಬರಕ್ಕೆ ಹೋಗ್ಬೇಕು ಅಂತ.
ಹ್ಞೂ ಅದೇ.
ಇರಪ್ಪ, ಒಂದೆರಡು ಇಡ್ಲಿ ಎತ್ಕೊಂಬರ್ತೀನಿ.
ದೊರಪ್ಪ, ಇದೇ ತಿಂದೆ ನೀನ?
ಹ್ಞೂ ಮಾಡೋರಂತೆ, ತಿನ್ನನ್ ಬಿಡ.
ತಿನ್ನು.
ಏ ಸವಿತಾ, ಚಿಕ್ಕನ್ ಬಂದವನೆ, ಇಡ್ಲಿ ಎತ್ಕೊಂಡು ಕೂಡ ತಿನ್ಲಿ.
ನೀವು ತಿಂದ್ರಾ?
ಓ, ಹೊಟ್ಟೆ ತುಂಬಾ ಈಜ್ಕ ಬಂಬುತ್ತದಪ್ಪ, ನಂಗೆ ತುಂಬಾ ಇರ್ತದೆ.
ವಾ, ಅಷ್ಟೊಂದು ತಿಂದ್ರೇನಾ?
ಹ್ಞೂ, ತಿನ್ನಿರೆ ತಿನ್ನಿರೆ ತಿನ್ನಿರೆ. ನಮ್ಮ ಸವಿತಮ್ಮನ ಅಚ್ಚು ಮಾರವ್ರೆ. ತಿನ್ನಿ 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 ತಿನ್ನಿ, ತಾತಾ ಐತ್ ನಂಕ.
ಬಾವಾ.
ಇವಳು ಸವಾಸ ಸವಾಸ ಅಲ್ಲಪ್ಪ, ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ ಸರಿ ಇವಳು.
ಬಾವಾ ತಿನ್ನು.
ಹಾಂ ತಿಂತೀನಿ ಹೋಗು.
ಬಾವಾ ತಿನ್ಬಿಟ್ಟು ಹೇಳು ಬಾವಾ ಹೆಂಗೈತೆ ಅಂತ.
ಓ ಚೆನ್ನಾಗ್ ಚೆನ್ನಾಗಿದೆ.
ತಿನ್ನು ಬಾವಾ.
ಹಾಂ ಹಾಂ ಹ್ಞೂ ಅಯ್ಯಯ್ಯೋ, ಇದಕ್ಕೆ ಕಚ್ಚಕ್ಕೆ ಆಯ್ತಲ್ಲ. ಹ್ಞೂ ಅಯ್ಯಯ್ಯೋ, ಇದೇನಿದು?
ತಿನ್ನು ಬಾವಾ, ಇನ್ನೊಂದು ಎರಡು ಇಡ್ಲಿ ತರ್ಲಾ? ಹಾಂ, ಇವಾಗ ಹತ್ತು ಹಾಕಿದ್ದೀನಿ, ಇನ್ನೊಂದು ಎರಡು ತರ್ತೀನಿ, ಹನ್ನೆರಡು ಆತವೆ.
ಅಯ್ಯಯ್ಯೋ ಅಯ್ಯಪ್ಪ, ಆತನೇ ಇಲ್ಲ. ಹ್ಞೂ ಹ್ಞೂ
ತಿನ್ನ ಚಿಕ್ಕೋನೆ, ಯಾಕ?
ಗೌರ್ಚಿಚೆ, ಇವೇನು ಇಡ್ಲಿಗಳೇ ಇಲ್ಲ ಕಲ್ಲ?
ಏ ಇಡ್ಲಿಗ್ಲೆ ಇನ್ನ ನಾವ್ಯಾರು ತಿಂದಿಲ್ಲ, ತಿನ್ನ.
ಆತನೇ ಇಲ್ಲ ಗೌರ್ಚಿಚೆ, ಆತನೇ ಇಲ್ಲ, ಕಲ್ಲು ಕಲ್ಲು ಆಗ್ದಂಗದೆ, ಆತನೇ ಇಲ್ಲ ಕಚ್ಚಕ. ಇಂದ ನೋಡು ಬೇಕಾದ್ರೆ.
ಅಯ್ಯಪ್ಪ, ಯಾಕೋ ಅಷ್ಟು ಜೋರಾಗಿ ಆಗ್ಬಿಟ್ಟೆ ಕಣಕ. ಅಯ್ಯೋ, ಏನಲ್ಲ ಚಿಕ್ಕೋನೆ ಇಂಥ ಕೆಲಸ ಮಾಡ್ಬಿಟ್ಟಲ್ಲೇ. ಯಾಕತ್ತೆ ಏನಾಯ್ತು? ಎಷ್ಟು ಹಾಕಿದ್ದೆ ಅಕ್ಕಿ? ನಾನು ಹೇಳ್ತಾನೆ, ಮೂರು ಪಾವು ಅಕ್ಕಿ ಹಾಕು, ಒಂದೂವರೆ ಪಾವು ಉದ್ದಿನ ಬೇಳೆ ಕಾಳು ಹಾಕು, ಆಮೇಲೆ ಅವಲಕ್ಕಿ ಹಾಕು ಅಂತ ಹೇಳ್ಬಿಟ್ಟು. ಹಾಂ, ಎಷ್ಟು ಹಾಕಿದ್ದೆ ಅಕ್ಕಿ? ಹತ್ತು ಪಾವು ಅಕ್ಕಿ, ಒಂದು ಪಾವು ಉದ್ದಿನ ಬೇಳೆ ಕಾಳು. ಭಗವಂತ, ಅದೇ ದೊಡ್ಡ ಬೇಸನ್ ತುಂಬಕ್ಕಾಗವೆ, ಇನ್ನೂ ಒಂದಷ್ಟು ಇಟ್ಟದೆ. ಹ್ಞೂ, ಇವತ್ತು ನಾಳೆ ನಾಳದ್ದು ಮೂರು ಹೊತ್ತಿಗೂ ಆಗಲಿ ಅಂತ ಇಟ್ಬಿಟ್ಟಿದ್ದೀನಿ. ಹ್ಞೂ, ಒಂದು ದಿವಸ ದೋಸೆ, ಇನ್ನೊಂದು ದಿವಸ ಪುಟ್ಟಿಡ್ಲಿ ಎಲ್ಲ ಮಾಡ್ತೀನಿ. ಆ ಪುಟ್ಟಿಡ್ಲಿಗ ಕ್ಯಾರೆಟು, ಈರುಳ್ಳಿ, ಟಮಾಟ, ಕಡಲೆಬೇಳೆಕಾಳು ಎಲ್ಲ ಕೊಯ್ದು ಒಗ್ಗರಣೆ ಹಾಕಿ ಹಾಕಿ ಮಾಡ್ತೀನಿ. ಹಂಗೆ ನಿಮ್ಮ ಅಮ್ಮನವ್ರು ಕೂಡ ಅಷ್ಟು ಎತ್ತು ಕಳಿಸ್ಬಿಡು. ಹ್ಞೂ, ಇವಾಗ ಮಾಡಿರೋ ಇಡ್ಲಿಗಳು ಆ ಹಿಟ್ಟು ಎಲ್ಲ ನಿಮ್ಮ ಅಮ್ಮನವ್ರು ಕೂಡ ಅಷ್ಟು ಎತ್ತು ಕಳಿಸ್ಬಿಡು. ಅಯ್ಯೋ, ಎಷ್ಟು ಒಳ್ಳೆಯವಳತ್ತೆ ನೀನು. ನಾನು ನಿನ್ನ ಏನೋ ಅನ್ಕೊಂಡಿದ್ನಿ, ಎಷ್ಟು ಒಳ್ಳೆಯವಳು ನೀನು. ನಮ್ಮ ಅಮ್ಮನವ್ರಿಗೂ ಕಟ್ ಕಳಿಸ್ಲಾ? ಹ್ಞೂ ಆಯಿತು, ಇವಾಗ ಹೆಂಗೋ ನಮ್ಮ ಯಜಮಾನ್ ಓದ್ತಾನಲ್ಲ, ಕಟ್ ಕಳಿಸ್ತೀನಿ.
ಗೌರ್ಚಿಚೆ, ಇಲ್ಲ ಈ ತಟ್ಟೆನೂ ಕಟ್ಕೊಳ್ಸ್ಬಿಡಮ್ಮ, ನಂಗೆ ಬೇಡಮ್ಮ. ಹ್ಞೂ, ನಮ್ಮ ಅಪ್ಪನ ಎಲ್ಲನೂ ಹೋಟ್ಲಾಗ ತಿನ್ಕೊಂಡ್ರೆ ಮನೆಗೆ ಊಟಕ್ಕೆ ಕಾಯ್ಬೇಡ್ರಿ ಅಂತ ಹೇಳವ್ನೆ, ನಾವೆಲ್ಲನೂ ಹೋಟ್ಲಾಗೆ ತಿನ್ಕೊಂತ್ರಿ. ಲೇ ಬರ ರುದ್ರ.
ಎಲ್ಲನೂ ಈ ಇಡ್ಲಿಗಳು ಇವಾಗ ಮಾಡಿರೋವೆಲ್ಲ ಒಂದು ಬಾಕ್ಸ್ ಹಾಕೋ ಇಲ್ಲ ಒಂದು ಕವರಕ್ಕೆ ಹಾಕ್ಬಿಟ್ಟು ಟೈಟ್ಗೆ ಕಟ್ಬಿಟ್ಟು ಆ ಇರೋ ಹಿಟ್ಟು ಯಾವ್ದಾರ ಟಿಫನ್ ಬಾಕ್ಸ್ಗೆ ಹಾಕ್ಬಿಟ್ಟು ನಿಮ್ಮ ಯಜಮಾನ್ ಕೈ ಕೊಟ್ಬಿಟ್ಟು ಬಂದ್ಬಿಡು. ಇವತ್ತು ಕೆಲಸ ಎಲ್ಲಿನ ಕೆಲಸ ಅಲ್ಲೇ ಇದ್ರೂ ಪರವಾಗಿಲ್ಲ, ಇವನ್ನೆಲ್ಲ ನಿಮ್ಮ ಊಟದ ಮನೆಗೆ ಸಾಕ್ಸ್ಬಿಡಮ್ಮ. ಹ್ಞೂ, ತವ್ರ ಮನೆಗೆ ಸಾಕ್ಸು. ಅಯ್ಯೋ, ಎಷ್ಟು ಒಳ್ಳೆಯವಳತ್ತೆ ನೀನು. ಅದೇನತ್ತೆ ಇದಕ್ಕಿದ್ದಂಗೆ ನಮ್ಮ ಅಪ್ಪನು ನಮ್ಮ ಅಮ್ಮನ ಮೇಲೆ ಇಷ್ಟು ಪ್ರೀತಿ ಬಂದ್ಬಿಟ್ಟದ್ ನಿಂತ. ಥೂ, ನೀನು ಬಾಯ್ಕ ಮುನ್ನಾಕ. ನನಗೆ ಬರ್ತಾ ಇರೋ ಕೋಪಕ್ಕ ಕಾರಲ್ಲಿ ಇಟ್ಕೊಂಡು ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ಬೇಕು ಅನ್ಸ್ತದ ನಿನ್ನ. ಏನ್ ಮಾಡ್ತೀಯ? ನನ್ನ ಹಣೆ ಬರ ನೋಡಿದ ಜನ ನಗಿತಾರೆ ಅಂತ ಬಾಯಿ ಮುಚ್ಕೊಂಡಿದ್ದೀನಿ. ಅತ್ತೆ, ನಾನೇನತ್ತೆ ಮಾಡಿದ್ನಿ ಅಂತ ಮಾಡಬಾರ್ದು ತಪ್ಪು, ಬಟ್ಟೆಗೆ ಹೋಗ್ದಂಗೆ ಒಗ್ಯೋ ತಪ್ಪು. ಏನದು? ಎತ್ಕಳ ಇಡ್ಲಿ ಕೈಕ, ಎತ್ಕ ಇಡ್ಲಿ ಕೈಕ. ಯಾಕತ್ತೆ?
ಲೇ ಸಬಿತೆ, ಇದ್ದಾಳೆ ಇದ್ದಾಳೆ ಇಂದ ನಮ್ಮ ಗೌರ್ಚಿತಿ ಹೇಳ್ದಂಗೆ ಎಲ್ಲ ಊಟದ ಮನೆಗೆ ಸಾಕ್ಸು. ಇದ್ದಾಳೆ ಇಡ್ಲಿಗಳ ಓದ್ಕೊಂಬಂದಳ ಒಂದು ಮಕ್ರಿ, ಇವಳು ಮಕ್ಕಷ್ಟು ಬೆಂಕಿಕ್ಕ.
ಯಾಕೆ ಬಾವ, ಏನಾಯ್ತು ಬಾವ?
ಇವೇನು ಇಡ್ಲಿಗಳ ಇಲ್ಲ ಕಲ್ಲುಗಳ?
ಅಯ್ಯೋ, ಇದೇ ನಿಂಗೆ ಹೇಳ್ತಾವನೆ.
ನಾನು ಆವಾಗ ಬಂದಾಗ ಹುಡುಗರು ಆಟ ಆಡ್ತಾ ಇದ್ರು ಇಡ್ಲಿನಾಗ, ಇದಾಗಪ್ಪ ತಿನ್ನೋ ಊಟ ಹಿಂಗ ಆಟ ಆಡ್ತಾವ್ರೆ ಅಂತ ನಾನು ಅವ್ರು ಹೇಳಿದ್ರು ಕಲ್ಲು ಕಲ್ಲು ಅಂತ. ನಂಗೆ ಅರ್ಥ ಆಗಿಲ್ಲ, ಇವಾಗ ಅರ್ಥ ಆಯ್ತು. ಅಮ್ಮ ಅದ್ಯಾಕಮ್ಮ ಅಕ್ಕಿ ಮಾಡಿಲ್ಲ ನಮ್ಮ ಅದೇನಮ್ಮ ಬರೀ ಕಲ್ಲುಗಳವೆ? ಇಡ್ಲಿ ಬಾಯಿ ಕಿಕ್ಕಿದ್ರೆ ಕರ್ಕರ ಕರ್ಕರ ಅಂತ ಅದೇ ಇಡ್ಲಿ ಒಳಗೆ ಆ ಕಲ್ಲುಗಳು.
ಲೇ ಲೇ, ಯಾವ ಸುಪ್ನಾತಿ ಸುಬ್ಬಿ ಯಾಕೆ ಹಾಕಿದ್ದೆ? ಹಾಂ, ನಾನು ಹೇಳಿಲ್ಲ ನುಚ್ಚಕ್ಕೆ ಹಾಕ್ಬೇಡ ಅಂತ? ಏನಕ್ಕೆ ನುಚ್ಚಕ್ಕೆ ಹಾಕಿರೋದು ನೀನು? ಅತ್ತೆ, ನೀನು ತಾನೇ ಹೇಳಿದ್ದು ಇದೇ ಜಾಗದಾಗ ಕುತ್ಕೊಂಡು ಆ ಡಬ್ಬನಾಗ ನುಚ್ಚಕ್ಕೆ ಯಾಕೆ ದೋಸೆಕಾಯಿ ಇಡ್ಲಿಕ್ಕ ಅವು ಖಾಲಿ ಆಗ್ಬಿಡ್ಲಿ, ಆಮೇಲೆ ಅಕ್ಕಿ ಹಾಕಿ ಅಂತಂತ. ಅಯ್ಯೋ ಭಗವಂತ, ಯಾವ್ದಪ್ಪ ಇದು ನಂಕ? ಯಾವ್ದು ಹೇಳು? ನರಕ ನರಕ ಆಗೋಗ್ಬಿಟ್ಟದ ನಂಕ. ಏ ನಾನು ಹೇಳಿದ್ದು ನುಚ್ಚಕ್ಕಿ ಅಲ್ಲೇ ಅಕ್ಕಿ, ಆ ನುಚ್ಚಕ್ಕಿ ಒಳಗಿನ್ನ ಕಲ್ಲುಗಳವೆ.
ಅಯ್ಯೋ ಆಗಿದ್ದಾಯ್ತು ಹೋಗ್ಲಿ ಬಿಡಮ್ಮ, ನೀನೇನು ಈ ರಿಯಾಕ್ಷನ್ಗಳು ಕೊಡ್ತಾ ಇದೀಯಾ?
ರಿಯಾಕ್ಷನ್ ಕೊಡಿಲ್ಲ ಅಂದ್ರೆ ಇವಳ ಹತ್ರ ಕಾಲ ಬರಲ್ಲಪ್ಪ ನಂಕ.
ನಾವು ಚಿಕ್ಕಣ ಬಾಣ ಹೋಗೋಣ.
ರುದ್ರ, ಎಲ್ಲಿ ಗೊತ್ತಾ ಇರೋದು ನೀವು? ನಾನು ಇಡ್ಲಿ ಕತೆ ಕೇಳ್ತಾ ಇದ್ರೆ ಇವಳು ಅವ್ರನ್ನ ಎಲ್ಲಿಗೆ ಹೋಗೋದು ಅಂತ ಕೇಳ್ತಾವಳು ನೋಡಿ ಇವಳು ಅಟ್ಟುದ್ದೋಗ.
ಪೇಟಕ್ ಪೇಟಕ್ ಹೋಗ್ತಾ ಇದ್ರಿ ಮನೆ ಗೃಹ ಪ್ರವೇಶದ್ವಾ ಪತ್ರಿಕೆಗಳು ಅಲ್ಲೇ ಅವಂತ ಎತ್ಕೊಂಬರಕ ಯಾಕ?
ಬಾಬಾ, ಹ್ಞೂ, ಒಂದು ಪೇರನ್ ಲವ್ಲಿ, ಒಂದು ಸಂತೂರು ಸೋಪು, ಸಂತೂರು ಬೇಡ ಮೈಸೂರು ಸ್ಯಾಂಡ್ಲು ಸೋಪು, ಒಂದು ಪೌಡ್ರು ತಗೊಂಬರ್ರಿ ಬಾಬಾ. ಆಗೋಗ್ಬಿಟ್ಟದೆ, ಮೂರ್ನಾಲ್ಕು ದಿವಸ ಆಗೋಯ್ತು. ಏನು ಮಕ ತೊಳಿತಾನೆ ಇದ್ದೀನಿ, ತೊಳ್ದಂಗೆ ಇಲ್ಲ. ನಂಕ ಬುದ್ಧಿ ಬಂದ ಕಾಲದಾಗಿಂದ ಪೇರನ್ ಲವ್ಲಿ, ಈ ಪೌಡ್ರು, ಆಮೇಕ ಸಂತೂರ್ ಸೋಪು ಮುಂಚೆ ಹಾಕಂತ ಇದ್ನೆ, ಅದೇ ಕೆಂಪು ಸೋಪು. ಇವಾಗೇನು ಬೇಡ ಅನ್ಸದೆ, ಮೈಸೂರು ಸ್ಯಾಂಡ್ಲ್ ಹಾಕೋಣ ಅಂತ. ಮೈಸೂರು ಸ್ಯಾಂಡ್ಲ್ ಹಾಕೊಂಬಿಟ್ರೆ ಮೈಯೆಲ್ಲ ಗಮ್ ಅಂತ ಐತದೆ. ಸಂತೂರ್ ಸೋಪ್ ಅಲ್ಲೇ ಅದು, ಲೈಫ್ ಬಾಯಿ, ಲೈಫ್ ಬಾಯ್ ಸೋಪ್ ಅದು. ನಾವೆಲ್ಲ ಹಾಕ್ತಾ ಇದ್ದಿದ್ದು ಕೆಂಪು ಸೋಪು. ಓ ಸಂತೂರ್ ಅಂತೆ, ಸಂತೂರು ಲೈಫ್ ಬಾಯ್ನ ತಗೊಂಡೋಗ್ಬಿಟ್ಟು.
ಮೋ ಲೈಫ ಎಲ್ಲ ಅಲ್ಲೋ ಲೈಟ್ ಬಾಯಿ.
ಹ್ಞೂ ಲೈಟು ಲೈಟು ಬಾಯಿ, ಹ್ಞೂ ಲೈಟ್ ಬಾಯಿ. ಆ ಸೋಪಲ್ಲೆಲ್ಲ ನೀವು ಹಾಕ್ತಾ ಇದ್ದಿದ್ದು, ಎಲ್ಲರೂ ಒಂದೇ ಸೋಪಲ್ಲಿ ಹಾಕ್ತಾ ಇದ್ದಿದ್ದು. ಇವಾಗ ಏನಕ್ಕೆ ಪೇರನ್ ಲವ್ಲಿ? ಅಯ್ಯೋ ನಮ್ಮ ಅತ್ತೆ ಹಂಗೆ, ಹ್ಞೂ ಮುದ್ಕಿ ವಯಸ್ಸಾಗೋಗ್ಬಿಟ್ಟದ, ಅಮ್ಮನ್ಗೆ ಏನು ಬೇಕು ಅವೆಲ್ಲನೂ. ರುದ್ರ ತಕೊಂಬ ರುದ್ರ, ಇವಾಗ ನನ್ನ ಹತ್ರ ಕಾಸಿಲ್ಲ, ಕಾಸಿದ್ದ ಕೊಡ್ತೀನಿ. ಒಂದೇ ಒಂದು ಪೇರನ್ ಲವ್ಲಿ, ಆಮೇಲೆ ಪೌಡ್ರು, ಮೈಸೂರು ಸ್ಯಾಂಡ್ಲು ಸೋಪು. ಹ್ಞೂ ಏನು ಆ ಸೋಪ್ ಹಾಕೊಂಡು ಮನೆಯೆಲ್ಲ ಓಡಾಡ್ತಾ ಇದ್ರೆ ಮೈ ಗಮ್ ಅಂತ ಇರ್ತದೆ. ಹ್ಞೂ
ಎತ್ತಿ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಮುಂದ್ಗಡೆ ಅಲ್ಲಿಗೆಲ್ಲ ಉದ್ರ ಬಿಡ್ಬೇಕು. ನೀ ಯಾವಾಗ ಅಡುಗೆ ಮಾಡಕ್ ಬರಲ್ಲ ಯಮ್ಮನ್ ಕಚ್ಚು ಅಂತ ಸೋಪ್ ಅಂತ ಕೇಳು. ಹಾಂ
ಏ ಸಂತೂರ್ ಸೋಪ್ ಅಲ್ಲ ಬಾಬಾ, ಲೈಟ್ ಬಾಯ್ ಸೋಪು. ಅಯ್ಯೋ ಲೈಟ್ ಬಾಯ್ ಅಲ್ಲ, ಮೈಸೂರು ಸ್ಯಾಂಡಲ್ ಸೋಪು. ಈ ಸದ್ಯಕ್ಕೆ ಇವು ತಂದ್ಕೊಟ್ರೆ ತಿರ್ಗಿ ನಾನು ಪೇಟೆಗೆ ಹೋದಾಗ ಸೆಂಟು ಅದು ಇದು ಎಲ್ಲ ತಗೊಂಬರ್ತೀನಿ. ಹ್ಞೂ ತಂದ್ಕೊಡ ತಂದ್ಕೊಡು ಸೆಂಟು, ಆಮೇಲೆ ಸೋಪು, ಇನ್ನು ಅದೇನೋ ಕಣ್ಣಿಗೆ ಹಾಕಂತಾರಲ್ಲ ಕಾಟ್ಕೆ ಅದು, ಹ್ಞೂ ಕಲರ್ ಕಲರ್ ಸುಕ್ಕಿಗ್ಲಿ ಕೊಡು, ಸುಕ್ಕಿಗ್ಲಿ ಬಾಕ್ಸು ಎಲ್ಲ ತಂದ್ಕೊಡಪ್ಪ ಈ ಅಮ್ಮನ್ಕ. ಹ್ಞೂ ಮಹಾರಾಣಿಕ ಓತಾವಳೆ ಅಲ್ಲಿ ಫ್ಯಾಷನ್ ಶೋಕ. ಬಾಬಾ ನೀನು ತಗೊಂಬ ಬಾಬಾ, ಗ್ಯಾಪ್ಸು ನಮ್ಮ ರುದ್ರಂಕ ತಕಂತಾನೆ. ರುದ್ರ ತಕೊಂಬ ರುದ್ರ, ಏನು ಬೇಜಾರು ಮಾಡ್ಕೊಂತೀರಾ? ಹ್ಞೂ ತಕೊಂಬಂದ್ ಕೊಡಪ್ಪ, ಏನು ಬೇಜಾರೇ ಮಾಡ್ಕೊಂಬೇಡ, ಬೇಜಾರು ಮಾಡ್ಕೊಂಬಂದೀರ ಯಮ್ಮನ್ ತಕೊಂಬಂದ್ ಕೊಡು. ರುದ್ರ ರುದ್ರ ತಂದ್ಕೊಟ್ ರುದ್ರ.
ಅಯ್ಯೋ ತಕೊಂಬತ್ತೀನಿ ಹೋಗು, ಹದಿನೇಳು ಕಿಲಿ ಗಂಟೆ ಬಂದಿದ್ಯಾ?
ಲೇ ಎತ್ತ ತಟ್ಟೆ, ಎತ್ತು ತಟ್ಟೆ. ಸಾಯಂಕಾಲ ಪಟ್ಕೆ ಅಷ್ಟು ಇಡ್ಲಿಗೆ ಖಾಲಿ ಮಾಡ್ಬೇಕು ನೀನು, ಇಲ್ಲ ಅಂತಂದ್ರೆ ಬೀಳ್ತವೆ ಎಟಕ್ಲಿಂಕ. ಅಯ್ಯ ನಮ್ಮ ಅಮ್ಮನ ಕಟ್ ಕಳಿಸ್ತೀನಿ ಬಿಡು, ನೀನ್ ತಿಂದಿದ್ರೆ ಕೆಟ್ಟ ಪುಣ್ಯ ಕಟ್ಕ ತಾಯಿ, ಪುಣ್ಯ ಕಟ್ಕ ಹೋಗು.
ಮುಂದುವರಿಯುವುದು.